ರೈತ ಬಾಂಧವರಿಗೆ ಎಲ್ರಿಗೂ ಶರಣು ಶರಣಾರ್ಥಿ. ನೀವು ಬಹುಶಃ APMC ಹತ್ರ ಬರೋದು, ಇಲ್ಲಿ ಕ್ಯೂ ಆಗೋದು, ಹುಡ್ಕಾಡೋದು ಏನೂ ಬೇಡ ಅಂತ ಈ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಇದು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ತಿಪಟೂರು 1 ಆ ಒಂದು ಕ್ರಮಾಂಕದಲ್ಲಿ ಬರ್ತಕ್ಕಂಥ ಲಿಸ್ಟ್. ಈಗ ತಿಪಟೂರು 02 ಎರಡರಲ್ಲಿ ಬರ್ತಕ್ಕಂಥವು ನೀವು ಹಾಗೆ ನೋಡ್ಕೋಬೋದು. ನಿಮ್ಮ ಹೆಸರು ಮತ್ತು FID ಸಂಖ್ಯೆ ಏನಿದೆಯಲ್ಲ ಅದು, ಅಥವಾ ಮೊಬೈಲ್ ನಂಬರ್ ಮೂಲಕ ಕೂಡ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ, ನಿಮ್ಮದು ಯಾವ ದಿನ ಬರುತ್ತೆ ಅಥವಾ ಯಾವ ತಾರೀಕಿನಂದು ಬರುತ್ತೆ ಅಂತ. ಇದು ತಿಪಟೂರು 03 ಆ ಒಂದು ಕ್ರಮಾಂಕದಲ್ಲಿ ಬರ್ತಕ್ಕಂಥ ಸಂಖ್ಯೆಗಳು, ದಿನಾಂಕ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೀವು ಗಮನಿಸ್ಬೋದು. ಇದು ತಿಪಟೂರು 04 ಈ ಒಂದು ದಿನಾಂಕ ನೋಡಿ 1/4, ಅದು ಕೂಡ ಇಲ್ಲಿ ನೀವು ಗಮನಿಸಬಹುದು. ತಿಪಟೂರು 05 ಈ ಒಂದು ಖರೀದಿ ಕೇಂದ್ರದಲ್ಲಿ ಯಾವ ಎಲ್ಲ ಹೆಸರುಗಳು ಬರುತ್ತೆ ಅದನ್ನು ನೀವು ಗಮನಿಸ್ಬೋದು. ಇದು ಕೊನೆಹಳ್ಳಿ 01 ಈ ಒಂದು ಖರೀದಿ ಕೇಂದ್ರದಲ್ಲಿ ಯಾರ್ದೆಲ್ಲ ಹೆಸರು ಬರುತ್ತೆ ನೀವು ಗಮನಿಸ್ಬೋದು. ಇದು ಕರಡಾಲು 01. ಸೊ ಈ ಒಂದು ಖರೀದಿ ಕೇಂದ್ರದ ನಂಬರ್ಗಳು ಇಂತಿವೆ ನೋಡಿ. ಇದು KB cross 01 ಈ ಒಂದು ಖರೀದಿ ಕೇಂದ್ರದಲ್ಲಿ ಬರ್ತಕ್ಕಂಥ ಸಂಖ್ಯೆಗಳು, FID ಸಂಖ್ಯೆ ನೋಡಿ ಇಲ್ಲಿದೆ.
ಸೊ ಈ ರೀತಿ ನಾಮಫಲಕ ನಿಮಗೆ APMCಯ ರೈತ ಭವನ ಏನಿದೆಯಲ್ಲ ಇದ್ರ ಮುಂಭಾಗದಲ್ಲೇ ಇಟ್ಟಿದ್ದಾರೆ. ನಿಮ್ಮೆಲ್ರಿಗೂ ನಮ್ಮ ರೈತಾಪಿ ವರ್ಗಕ್ಕೆ ಅನುಕೂಲ ಆಗಲಿ ಅಂತ ಈ ವಿಡಿಯೋ ಮಾಡಿದ್ದೀನಿ. ನಿಮಗೆ ಇದರೊಳಗೂ ಡೌಟ್ ಇದ್ದರೆ ತಿಪಟೂರು 1, ತಿಪಟೂರು 2, ತಿಪಟೂರು 3 ಈ ರೀತಿ KB cross ಈ ರೀತಿ ಯಾವ್ದಾದ್ರು ಸಮಸ್ಯೆ ಇದ್ದು ಸರಿಯಾಗಿ ಕಂಡಿಲ್ಲ ಅಂದರೆ ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ. ನಾನು ಮತ್ತೆ ಬಂದು ಫೋಟೋ ಸಮೇತ ಅಥವಾ ವಿಡಿಯೋ ಸಮೇತ ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೇನೆ. ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ಜೈ ಜವಾನ್, ಜೈ ಕಿಸಾನ್.